ಹೆಂಗ್ ಕಾಣತ್ತೀನಿ ಧಾರವಾಡ ಪೇಡದಂಗ ಇಲ್ಲಿ?
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರ.
ಅಯ್ಯ, ಹೋದ ವರ್ಷ ನಿಮ್ ಊರಿಗೆ ಬಂದಾಗ ಧಾರವಾಡ ಪೇಡ ಅಂತ ಒದರ್ದವ್ರು ನೀವೇ.
ಅಪ್ಪಿ ನೋಡಿದ ಧಾರವಾಡ ಪೇಡಾನ ಅನಿಸ್ತಿ, ತಿಂದ ಮ್ಯಾಗ ಗೊತ್ತಾತದ್ರ ಶುಗರ್ ಇಲ್ಲ, ಬರೀ ಸಾಲ್ಟ್ ಐತೆ ಅನ್ನೋದು.
ಹುಡುಗರು
ಅದಕ್ಕೆ ಹೇಳುದು ಮೈಲಾರನ್ನ, ಶುಗರ್ ಎಲ್ಲಾರು ಚಾ ಕುಡಿಬಾರ್ದಂತ, ಫಿಗರ್ ಎಲ್ಲಾರು ಕಾಲೇಜ್ಗೆ ಹೋಗ್ಬಾರ್ದಂತ.
ಇವೇನ್ ಡೈಲಾಗ್ ಹೇಳ್ತಾವೋ, ಏನ್ ಕ್ಯಾಕಿ ಹೊಡಿತಾವೋ, ನನಗಂತೂ ಒಂದು ಅರ್ಥ ಆಗುದಿಲ್ಲ.
ಅದು ನಮ್ಮ ಗಂಡ್ಮಕ್ಳು ಕೋಡ್ವಾಡವೆಲ್ಲ.
ಇತ್ತಿತ್ಲ ಗಂಡ್ಮಕ್ಳು ಕೊಡೋಡು ಬ್ಯಾರೆ ಬಂದದ ಗೊತ್ತನ?
ನಮ್ಮ ಹೆಣ್ಮಕ್ಳು ನೋಡಲ್ಲಿ ಹನಿ ಮೇಲೆ, ನಮ್ಮ ಹೆಣ್ಮಕ್ಳು ನೋಡಲ್ಲಿ ಎಷ್ಟು ಚಂದ ಕುಂತಾರ.
ಅಬ್ಬಾ ಎಲ್ಲಿ ಒಬ್ರು ಇಲ್ಲ ಇವತ್ತ, ಬರೇ ನಮ್ಮದ ಸಾಮ್ರಾಜ್ಯ ಐತಿ ಇವತ್ತಿಲ್ಲ.
ಅಜ್ಜಿಗಳು ಕುಂತಾವ ಹಂಗ ಕಾಣತದ.
ನಿಮ್ಮ ಹೆಣ್ಮಕ್ಳು ಒಟ್ಟ ಬಂದೇ ಇಲ್ಲ ಇಲ್ಲಿ.
ಅವರ ಅಕ್ಕರ ಅಮ್ಮರ ಜೋರ ಚಪ್ಪಾಳೆ ತಟ್ರಿ.
ಈಟ ನಂಬದ ಕೇಳ ಏ ಅವಿ, ಒಮ್ಮೆ ಗುಡುಗಿದ್ರಂದ್ರೆ ಹೆಂಗಕ್ಕವು ಹುಲಿಗಳೇ.
ನನ್ನ ಮರಿ ನನ್ನ ನನ್ನ ಮರ್ಯಾದೆ ತೆಗಿಬೇಡ. ಹೌದಪ್ಪ, ನೀವು ಹುಲಿಗಳು, ನಿಮ್ಮನ್ನ ಕೈಯಾಗ ಹಿಡ್ಕೊಂಡು ಆಡಿಸ್ತಾ ಇರೋದು ನಮ್ಮ ಹೆಣ್ ಹುಲಿಗಳು ಅಲ್ಲಿ ಕುಂತಾವ್ ನೋಡು.
ಯಾರು ಹೇಳ್ದಾರ
ನಿಮ್ಮ ಜುಟ್ಟು ನಮ್ಮ ಕೈಯಾಗ ಐತಿ, ಮರಿಬೇಡ.
ಅದೇ ಅಂದ್ರ ದುರ್ಗೆ ಅಂದೆ ನೀ?
ದುರ್ಗೆಲ್ಲ ನಾವು ಶಕ್ತಿ ಅದೀವಿ, ನಾವು ಭೂಮಿ ತಾಯಿಗಿನ ಹೆಣ್ಣಿಗೆ ಹೋಲಿಸ್ತಾರ.
ಅದಾವ ಹುಲಿ ಮ್ಯಾಗ ಕೂತಿರ್ತಾಳಲ್ಲ ದೇವಿ, ಅಂದ್ರ ಹುಲಿ ಗುಳ ಮ್ಯಾಗ ನಾವು ಮೆರ ಸವಾರಿ ಮಾಡಿದ್ನೆ ನೀನು.
ಹಾ ಹಾ ಹೌದು, ಶಕ್ತಿ ದೇವತೆ ನಾವು.
ಹ್ಮ್ ನೋಡು, ರೊಚ್ಚಿಗೆ ಅದು ಹೊಳ್ ತೆಳಗ್ ಎಳದ್ ಹೋಗಿತ್ತಂದ್ರ ಆಮೇಲೆ ನೀ ಏನಕ್ಕಿ ಪರಿಸ್ಥಿತಿ ದೇವ್ರಿಗೆ ಗೊತ್ತ.
ನಿಮ್ಮ ಮ್ಯಾಲ ಸವಾರಿ ಮಾಡ್ತೇವೆ ನಾವು ನೀವು ಜುಟ್ಟು ಹಿಡ್ಕೊಂಡು.
ಅಪ್ಪಿ ನೋಡಕಾಟ ಸೈಲೆಂಟ್, ಪ್ರೀತಿಯಿಂದ ಬಂದ್ರೆ ಜೀವಕ್ಕೆ ಜೀವ ಕೊಡ್ತೇವೆ, ಹೆಗಲ್ ಮ್ಯಾಗ ಹೊತ್ತು ಹೊತ್ಕೊಂಡು ಅಡ್ಡಾಡ್ತೇವೆ.
ನೀ ನೀ ಹಿಂಗ ಅನ್ನಕ್ ಹೋಗಬೇಡ. ಹ್ಮ್
ಸೊಕ್ಕಿಲೆ ಬಂದಿ
ಬಹಳ ಮಾತಾಡ್ಬೇಡ, ಕೊಯ್ ಅಂದ್ರ ಕೊಡ್ಲಿನಿ.
ಕ್ವಾಡ್ಲಿ ಕೊಡುವಲ್ಲಿ ಇಲ್ಲ ಸರಿಲ್ಲ.
ಅಲ್ರಿ ಅಕ್ಕಾರ, ಇವರು ಮರ್ತಾರು ಶಿವನ ತಲೆ ಮ್ಯಾಲ ಕುಂತಕಿ ಗಂಗಿ ಅವನ ಜುಟ್ಟು ಹಿಡಿದು ಆಡಿಸ್ತಾರು ಗಂಗಾ ಮಾತೆ ಅನ್ನೋದು ಇವರು ಮರ್ತಾರು.
ಏ ಅವಿ, ಶಿವನ ತಲೆ ಮ್ಯಾಗ ಗಂಗಿ ಕುತ್ತಾಳ ತನಂಗಿಲ್ಲ, ಅದಕ್ಕ ಶಿವ ಅಲ್ಲಿ ಇಟ್ಕೊಂಡಾನ ಅಂತ ಹೇಳ್ತಾರ.
ಅಂದ್ರ ಅಕ್ಕಿ ಗೊತ್ತಾಗ್ಲಾರ್ದ ಈಕಿಗೆ, ಈಕಿ ಗೊತ್ತಾಗ್ಲಾರ್ದ ಅಕ್ಕಿಗೆ ಊಟ ಮಾಡಿಸ್ತಿರ್ತಾನ.
ಇನ್ನೊಂದು ಹಾ ಇನ್ನೊಂದು ತಿಳ್ಕೊ
ಸರ ತಪ್ಪಲ್ರಿ, ನೀವು ಹೇಳಿದ್ ಬರಬ್ಬರಿ. ಭಗವಂತನ ಎರಡೆರಡು ಮೇಂಟೈನ್ ಮಾಡ್ತಾನ, ನೀವು ಗೋವಾಕ್ ಹೋಗೋ ತಪ್ಪಲ್ಲ ಗಪ್ಪ.
ಅಣ್ಣ, ನೀವು ಕೈ ಮುಗಿತೀವಿ ನಾವು, ನಾವು ವಿಡಿಯೋ ಮನೆಗೆ ಹೋಗ್ತಾವ ಸುಮ್ ಕುಂದ್ರ ನೋಡಲ್ಲ, ಎಲ್ಲ ಯೂಟ್ಯೂಬರ್ಗಳು ಅದಾರ.
ಅಣ್ಣ, ಎರಡ್ ಸಲ ಎರಡ್ ಸಲ ಹೋದಿ ಹೇಳಬಲ್ಲ ಸಂಖ್ಯೆ? ಗೋವಾಕ್ ಎರಡ್ ಸಲ ಹೋದಿ?
ಅದು ಹೇಳಾರ್ದಷ್ಟೈತಪ್ಪಿ. ನೋಡವಿ, ಲವ್ ಮಾಡಕ್ ಸ್ಟಾರ್ಟ್ ಮಾಡಿವಿ ಅಂದ್ರೆ ಹುಡುಗಿ ನಮಗೂ ಬಿದ್ದೈತೆ ಅಂದ್ರೆ ಒಂದೇದು ಖರ್ಚು ಮಾಡಕ್ ಹಿಂದ್ ಮುಂದ್ ನೋಡ್ಲ, ಎರಡನೇದು ಪೆಟ್ರೋಲ್ನಾಗ ಗಾಡಿ ಐತಿಲ್ಲ ಅಂತ ವಿಚಾರ ಮಾಡೋದಿಲ್ಲ, ಮೂರನೇದು ಯಾವ ಟೈಮ್ನಾಗೂ ಕಷ್ಟ ಕಾಲದಾಗ ನಮಗ್ ದೋಸ್ತ ಅದ ಅನ್ನೋದು ನಾವ್ ಯಾವತ್ತೂ ಮರಿಯೋದಿಲ್ಲ.
ಇನ್ನೊಂದು ನೈಂಟಿ ಮ್ಯಾಗ ನೈಂಟಿ ಹೊಡೆದ್ರು ಹುಡುಗಿ ಮಾರಿ ಹೆಂಗದ ತುದುಕಿ ನೋಡುದ್ರು ನಾವು.
ಹೌದು, ಈ ಮಾತು ಹೌದು. ಆತ, ಕಷ್ಟ ಕಾಲದಾಗ ಸಾಯೋ ಟೈಮ್ದಾಗ ಹುಡುಗರ ಬರ್ತಾರೋ, ನಾ ಅದನ್ನ ಒಪ್ತಾನಿ.
ಹಾ
ಆದ್ರೂ ಇಂಥ ಟೈಮ್ದಾಗ ನಾ ನಮ್ಮ ಹೆಣ್ಮಕ್ಳನ್ನ ಬಿಟ್ಟು ಕೊಡುದಿಲ್ಲ.
ಎಲ್ಲದಾರ ಒಬ್ರು ಇಲ್ಲ ಇಲ್ಲ
ಅವು ಪಾಪ ತಂಡ ಗಪ್ಚುಪ್ ಕುಂತಾವು, ಚಪ್ಪಾಳೆ ಹೊಡಿದ್ರೆ ಹೆಂಗ್ ಹೊಡಿಬೇಕು?
ಮತ್ತ ಇವ್ರಿಗಿಲ್ಲನ, ಇವ್ರಿಗೆ ದಂಡಿಲ್ಲ ಹುಲಿಗಳಿಗೆ ನೋಡ. ಏ
ನೋಡಪ್ಪ ಅಂತಮ್ಮ, ಗಂಡಸರು ಬಿರ್ಸಿರ್ತಾರು,
<laughs> ಈಗ ದಾರಿಗೆ ಬಂದ್ಲ ಸರ.
ಹೆಣ್ಮಕ್ಳು ಮೆತ್ತ ಮೆತ್ತಗಿರ್ತಾರು.
ನಿನಗೆ ಹೆಂಗ್ ಗೊತ್ತು ಗಂಡು ಮಕ್ಕಳು ಬಿರುಸಿರೋದಕ್ಕೆ?
ಏ ಸರ, ಈ ಬರಬ್ಬರಿ ಹೇಳಿದಿಲ್ರಿ ಈಕಿ. ನಾವು ನಾವು ಬಿರುಸಿರ್ತೀವಿ ಅಂತವ್ರ, ಇವ್ರು ಮೆತ್ತ ಮೆತ್ತಗಿದ್ದ ದೊಡ್ಡ ದೊಡ್ಡ ಕೆಲಸ ಮಾಡ್ತಾರ. ನಾವು ನಾವು ಊರಾಗ ಬಿರ್ಸದ್ ಬಡಸೋಣ ವ್ಯವಹಾರ ನಮ್ಮ ಅಕ್ಕ.
ಏನೇ ಆಗ್ಲಿ ಎಲ್ಲಾನು ಇವತ್ತು ನಮ್ಮ ಕೈಯಾಗ ಐತಿ. ಸರ್ಕಾರದಿಂದ ಹಿಡ್ಕೊಂಡು ಎಲ್ಲಾನು ಎಲ್ಲ ನಮ್ಮ ಕೈಯಾಗ ಇವತ್ತು.
ಅಪ್ಪಿ ಎಲ್ಲಾ ನಿಮ್ಮ ಕೈಗಿದ್ರು ಆಡಳಿತ ಮಾಡೋರು ಗಂಡು ಮಕ್ಕಳದಾರ ಅನ್ನೋದು ನೆನಪಿರ್ಲಿ. ಓಕೆ, ಈಗ ಒಂದು ಸೊಗಸಾದ ಗೀತೆ. ಆ ಗೀತೆ ಯಾವ್ದಂದ್ರ ನಮ್ಮ ThrupthiDharawad ಅವರು.
ತೃಪ್ತಿ ಅಣ್ಣ, ತೃಪ್ತಿ.
ಹುಡುಗರ ಮನಸ್ಸು ಚಂಚಲ್ ಭಾಳ ನೋಡ್ರಿ, ನಿಮಿಷಕ್ಕೊಮ್ಮೆ ಮತ್ತೆ ಚೇಂಜ್ ಮಾಡ್ಬಿಡ್ತಾರೆ.
ನೀವು ನಿಮಿಷಕ್ಕೊಂದೊಂದು ಡ್ರೆಸ್ ಚೇಂಜ್ ಮಾಡ್ತೀರಿ, ನಾವ್ಯಾಕೆ ಚೇಂಜ್ ಮಾಡಬಾರ್ದು?
ಹೌದು, ನೀ ಹಂಗಲ್ಲ ಸರ, ಮಾಮ ಅಂದಿದ್ರೆ ನಾನು ಶಾರ್ಟ್ ಇನ್ ಸ್ವೀಟ್ ಆಗಿ ಎತ್ತಿದ್ದೆ. ಅಣ್ಣ ಅಂದಾಳ, ಅದಕ್ಕೆ ನಾ ThrupthiDharawad ಹತ್ತೀನಿ.
ಯವ್ವ, ಇವಂಗಾರ ನಾಚಿಕೆ ಇಲ್ರಿ, ಮೊನ್ನೆರ ರಾಖಿ ಕಟ್ಟಿಸ್ಕೊಂಡನು ಈಗ ಮತ್ತೆ ಮಾವ ಅಂತ.
ಬೇಕಾದಾಗ ಮಾವ ಎಷ್ಟು ಮಂದಿ ಇದ್ರು ಅಣ್ಣ ಗಾಯ
ಅಣ್ಣ ಏನೇ ಹೇಳು, ನೀ ಎಲ್ಲಾ ಹುಡುಗಿಯರಿಗೆ ಆಗು ಮಾವ, ನನಗ್ ಮಾತ್ರ ಆಗ್ತೀನಿ
ಅವೇ ನಿನ್ನ ಕೈ ಮುಗಿತೀನಿ, ಮುಟ್ ನಿನ್ನ ಕೈ ಮುಗಿತೀನಿ, ಒಟ್ಟ ಮುಟ್ ಮುಟ್ ಮಾತಾಡ್ಸ್ಬೇಡ.
ನಮ್ಮ
ಇತಿಹಾಸ ಎಲ್ಲ ಹೊಮ್ಮಟ್ಟದವ್ರು ಬಿಟ್ಟಿಲ್ಲ, ಎಲ್ಲಿ ಮಾತಾಡ್ಗೊತ್ತು
ಯಾಕಂದ್ರ ಇತಿಹಾಸ ನಂದು ಹಿಂದೆ ಬಾಳ ಹೇಳತ್ತಾರ, ಯಾರನ್ನೂ ಬಿಟ್ಟಿಲ್ಲತ್ತ.
ಹೇಳಕ್ಕೆ ಒಂದು ಬುಕ್ಕನೇ ಬರೀಬೇಕಾಗಿದೆ ಈಗ.
ನಾ ತಂಗಿದೀನಿ, ನನ್ಗೆಲ್ಲ ನಡೀತೈತಿ.
ಹಾಗೆ ನೋಡವಿ, ಕಣಕ್ ಬಿದ್ವಿ ಅಂದ್ರೆ ಯಾರನ್ನೂ ನೋಡುದಿಲ್ಲ. ನಾ ಗಂಡು ಮಕ್ಳ ಪರವಾಗಿ ಅಟ್ಟ ಯುದ್ಧ ಮಾಡವನ. ಬಾಜು ಅವ್ರ ಗೆಳತಿ, ಯಾವ ಟೈಮ್ನಾಗ ಲವ್ ಮಾಡಿದ್ದೇವು ಕಾಕನಿ? ಅಲ್ಲ, ನಮ್ಮ ಹುಡುಗರು ಕೇಳವಲ್ಲು, ಕಾಕ ಪೂರ ಅರ್ಧ ವಯಸ್ಸು ಕಳೆದ ಬಾಜೋರನ ಗೆಳತಿ ಇನ್ನೂ ಮನ್ಯಾಂದ ಬಿಟ್ಟು ಅದನ್ನ ನೆನಪಿಟ್ಟಾವ. Okay sound. ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿ ಗೆಳತಿ ನಾನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿ ಗೆಳತಿ ನಾನಿನ್ನ, ಗೆಳತಿ ಸಾಯುವ ತನಕ.